ಪ್ರಿಯ ವೀಕ್ಷಕರೇ, ಇವತ್ತು ನಾವು ಚೋರಡಿ ವಲಯ ಮಟ್ಟದ ಅರಣ್ಯ ಅಧಿಕಾರಿಗಳ ಜೊತೆಗಿದ್ದೇವೆ. ಇತ್ತೀಚಿನ ದಿನಮಾನಗಳಲ್ಲಿ ಆನೆಗಳ ಹಾವಳಿಯಿಂದ ಬಹಳಷ್ಟು ರೈತರು ಸಂಕಷ್ಟದಲ್ಲಿದ್ದಂತಹ ವಿಚಾರ ನಮಗೆಲ್ಲ ತಿಳಿದೇ ಇದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳಾದಂತಹ ವಿಶೇಷವಾಗಿ ಚೋರಡಿ ವಲಯ ಅಧಿಕಾರಿಗಳು, ಅದರಲ್ಲೂ ವಿಶೇಷವಾಗಿ ಆರ್ ಎಫ್ ಆದಂತಹ ರವಿಕುಮಾರ್ ಸರ್ ಅವರ ಜೊತೆ ತಂಡ ಸೇರಿ ಈ ಒಂದು ಕಾರ್ಯಾಚರಣೆ ರೂಪದಲ್ಲಿ ಬಹಳಷ್ಟು ರೈತರಿಗೆ ಒಂದು ಸುಖ ನಿದ್ದೆ ಬರುವ ಹಾಗೆ ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಕಾರ್ಯಾಚರಣೆಯ ಮೂಲಕ ಆನೆಗಳನ್ನು ನಮ್ಮ ಈ ವ್ಯಾಪ್ತಿಯಿಂದ ಬೇರೆ ವ್ಯಾಪ್ತಿಗೆ ತಲುಪಿಸುವಂತಹ ಪ್ರಯತ್ನ ಮಾಡ್ತಾರೆ. ಮೊಟ್ಟ ಮೊದಲಿಗೆ ಎಲ್ಲಾ ಕೃಷಿಕ ಬಾಂಧವರು ಮತ್ತು ಈ ಭಾಗದ ರೈತರ ಪರವಾಗಿ ನಾನು ಸರ್ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
Thank you.
Sir, ಎರಡು ವರ್ಷದಿಂದ ಆನೆಗಳು ಈ ಭಾಗದಲ್ಲಿ ಬರ್ತಾ ಇದೆ, ಏನ್ ಕಾರಣ ಅನ್ನುವಂತ ನನ್ನೊಂದು ಸಾರ್ವಜನಿಕ ಪ್ರಶ್ನೆ ಇದೆ, ನಾನು ನಿಮಗೆ ಕೇಳಕ್ ಬಯಸ್ತೇನೆ ಸರ್.
ಇತ್ತೀಚಿನ ದಿನಗಳಲ್ಲಿ ಅರಣ್ಯದ ಒಂದು ವಿಸ್ತಾರ ಕಡಿಮೆ ಆಗ್ತಾ ಇದೆ. ಅರಣ್ಯ ಅತಿಕ್ರಮಣ ಜಾಸ್ತಿ ಆಗಿದೆ ಹಿಂದೆ. ಈಗ ಅರಣ್ಯ ಅತಿಕ್ರಮಣ ಹೊಸದಾಗಿ ಏನು ಆಗ್ತಾ ಇಲ್ಲ. ಹಿಂದೆ ಆಗಿರ್ತಕ್ಕಂಥ ಅರಣ್ಯ ಅತಿಕ್ರಮ ಅತಿಕ್ರಮಣ ಮತ್ತು ಈಗ ಒಂದೇ ಪ್ರಾಣಿಗಳನ್ನ ಸಂರಕ್ಷಣೆಯ ಒಂದು ಜವಾಬ್ದಾರಿ ನಮ್ಮ ಘನ ಸರ್ಕಾರ ಮತ್ತು ಇಲಾಖೆ ಇಟ್ಕೊಂಡಿದೆ. ಅದನ್ನ ಒಂದು ತೀವ್ರಗತಿಯಲ್ಲಿ ಮಾಡೋದ್ರಿಂದ ಆನೆಗಳ ಸಂತತಿಯು ಕೂಡ ಜಾಸ್ತಿ ಆಗಿದೆ. ಅವಕ್ಕೆ ಆಹಾರ, ನೀರು ಇದನ್ನು ಕೊರತೆ ಆದಾಗ ಅಥವಾ ಮತ್ತೆ ಗುಂಪುಗಾರಿಕೆ ಆಗ್ತದೆ ಕಾಡಿನಲ್ಲಿ. ಆನೆಗಳ ಹಿಂಡಿಗಳ ಹಿಂಡಿನ ಪ್ರಮಾಣ ಜಾಸ್ತಿ ಆದಾಗ ಅವು ಒಂದ್ ಕಡೆಯಿಂದ ಒಂದ್ ಕಡೆಗೆ ವಲಸೆ ಬರೋದು ಸಹಜ. ಆಹಾರಕ್ಕಾಗಿ ಬರ್ತವೆ. ಇಲ್ಲಾಂದ್ರೆ ತಮ್ಮ ತಮ್ಮಲ್ಲೇ ಆನೆಗಳ ಸಂಖ್ಯೆ ಜಾಸ್ತಿ ಆದಾಗ ಗುಂಪು ಗುಂಪು ಮಾಡಿಕೊಂಡು ಒಂದು ಕಾರಿಡಾರ್, ಒಂದು ಟೆರಿಟೋರಿಯನ್ನ ರಚನೆ ಮಾಡ್ಕೊಂಡಾಗ ಒಂದು ತಂಡ ಮತ್ತೊಂದು ಕಡೆ ಹೋಗಿ ತನ್ನ ಒಂದು ವಸಾಹತನ್ನ ಸ್ಥಾಪನೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತದೆ. ಅದು ಅಲ್ಲದೆ ಈಗ ಏನಾಗಿದೆ ಅಂದ್ರೆ, ಒಂದು ಕಾಲದಲ್ಲಿ ಇದು ಮುತ್ತಾತನ ಕಾಲದಲ್ಲಿ, ಆ ಆನೆಗಳ ಮುತ್ತಾತನ ಕಾಲದಲ್ಲಿ ಇದು ಕಾರಿಡಾರ್ ಆಗಿರ್ಲೂ ಇರ್ಬೋದು. ಆಗ ಇಲ್ಲಿ ಒತ್ತುವರಿಗಳು ಇಲ್ಲದೇ ಇರ್ಬೋದು. ನಮ್ಮ ದಾಂಡೇಲಿ ಭಾಗದಿಂದ ಮೈಸೂರು ಭಾಗದವರೆಗೂ ನೂರಾರು ಕಿಲೋಮೀಟರ್ ಆನೆಗಳು ಸಂಚಾರ ಮಾಡ್ತಿದ್ವು ಅಂತೇಳಿ ನಮ್ಮ ಹಿಂದಿನ ಹಿರಿಕರ ವಿಚಾರದಿಂದ ಮತ್ತು ನಮ್ಮ ಅರಣ್ಯ ಇಲಾಖೆ ಇತಿಹಾಸದಿಂದ ತಿಳಿದು ಬರ್ತದೆ.
ಆನೆ ಎಷ್ಟು ದೂರದವರೆಗೆ ನಡ್ಕೊಂಡು ಹೋಗ್ಬೋದು ಅಂತ ಸರ್?
ಸುಮಾರು ಒಂದು ವರ್ಷದಲ್ಲಿ ಒಂದು ಆನೆ ನನಗೆ ತಿಳಿದ ಮಟ್ಟಿಗೆ ನೂರು ಕಿಲೋಮೀಟರ್ ಪ್ರಯಾಣ ಮಾಡ್ತದೆ ಆಹಾರವನ್ನ ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ?
ಮತ್ತೆ ಅದನ್ನ ಮುಟ್ಟಿ ಮತ್ತೆ ವಾಪಸ್ ಹೋಗ್ತದೆ. ಪ್ರತಿ ವರ್ಷನೂ ನೂರು ಕಿಲೋಮೀಟರ್ ಒಂದು ಪ್ರಯಾಣ ಮಾಡ್ತದೆ ಅಂತೇಳಿ ಕೇಳ್ಪಟ್ಟಿದ್ದೇನೆ.
ಕಳೆದ ವರ್ಷ ಈ ಭಾಗದಲ್ಲಿ ಆನೆ ಬಂದಾಗ ಬಹಳಷ್ಟು ಅನುಭವಸ್ಥರು ಮತ್ತೆ ಆ ಬಗ್ಗೆ ಅನುಭವ ಇರೋ ಹೇಳಿದ್ರು, ಇದೊಂದು ಕಾರಿಡಾರ್ ಮಾಡ್ಕೊಂಡಂತೆ ಮುಂದಿನ ವರ್ಷನೂ ಈ ಸಮಯ ಬರ್ಬೋದು ಅನ್ನುವಂತ ಆಶಾ ಭಾವನೆ ಅವ್ರು ವ್ಯಕ್ತಪಡಿಸಿದ್ರು. ಬಹಳಷ್ಟು ಜನ ಅಲ್ಲಗೆಳೆದಿದ್ರು. ಈ ಈ ಇಲಾಖೆ ವತಿಯಿಂದ ತಾವು ಯಾವ ತರ ಇದು ನೋಡಿದ್ರಿ ಸರ್?
ಇದು ಕಾರಿಡಾರ್ ಏನು ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಈಗಾಗಲೇ ನಮ್ಮಲ್ಲಿ ಆನೆ ಒಂದು ಕಾರಿಡಾರ್ಗಳು ತುಂಬಾ ಇದಾವೆ. ಇದು ಅನಿವಾರ್ಯವಾಗಿ ಬಂದಿದೆ ಹೊರತು ಭದ್ರಾ ವನ್ಯಜೀವಿ ವಲಯದಿಂದ ನಮ್ಮ ತುಂಗಾ ಡ್ಯಾಮಿನ ಹಿನ್ನೀರಿನಿಂದ ದಾಟಿ ಬಂದಿರತಕ್ಕಂಥ ಆನೆಗಳು ಮಲೆಶಂಕರದಲ್ಲಿರ್ತಕ್ಕಂಥ ಆನೆಗಳಿಗೆ ಬಂದಿದೆ ಅಂತ ನಮಗೆ ಸಕ್ಕರೆಬೈಲು ವಲಯದ ವಲಯಾಧಿಕಾರಿಗಳ ಮುಖಾಂತರ ತಿಳಿದು ಬಂದಿದೆ. ಆ ಹೊಸ ಆನೆಗಳು ಅಲ್ಲಿಗೆ ಬಂದಾಗ ಇಲ್ಲಿರ್ತಕ್ಕಂಥ ಆನೆಗಳು ಈ ಕಡೆ ಬರೋದು ಸಹಜ. ಇದು ಪ್ರತಿ ವರ್ಷ ಅಲ್ಲ, ಈಗ ಕಳೆದ ಎರಡು ವರ್ಷದಲ್ಲಿ ಆನೆಗಳು ಮಾತ್ರ ಬಂದು ಹೋಗಿದೆ. ಸ್ಥಿರವಾಗಿ
ಮುಂದಿನ ವರ್ಷ ಬರ್ಬೋದು ಅಂತ ನಿಮ್ ಇಲಾಖೆ ವತಿಯಿಂದ ಅನಿಸ್ತಾ ಇದೆಯಾ ಅಥವಾ
ಇಲ್ಲ. ಈ ರೇಡಿಯೋ ಕಾಲರ್ನ ನಾವೇನೀಗ ನಮ್ಮ ಕಾಡಾನೆಗಳಿಗೆ ಕಟ್ಟಿಲ್ಲ. ಆ ರೇಡಿಯೋ ಕಾಲರ್ನ ಒಂದು ಈಗ ನಮ್ಮ ನಾಗರಹೊಳೆ, ಬಂಡೀಪುರ ಮತ್ತು ಭದ್ರಾ ಟೈಗರ್ ಪ್ರಾಜೆಕ್ಟ್ ಅಲ್ಲಿ ಇರ್ತಕ್ಕಂಥ ಮುತ್ತೋಡಿ ವನ್ಯಜೀವಿ ವಲಯದಲ್ಲೆಲ್ಲ ಈಗ ನಾವು ರೇಡಿಯೋ ಕಾಲರ್ ಮುಖಾಂತರ ಆನೆಗಳ ಸಂಚಾರವನ್ನ,
ಆ ರೇಡಿಯೋ ಕಾಲರ್ ಮುಖಾಂತರ ಅಳವಡಿಸಿದಾಗ ಏನ್ ಲಾಭ ಆಗ್ಬೋದು?
ಅದು ಆನೆಗಳ ಸಂಚಾರವನ್ನ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ನಿಗಾ ವಹಿಸ್ಬೋದು. ಆನೆಗಳು ಒಂದಕ್ಕೆ ಮಾಡಿದ್ರೆ ಸಾಕಾಗ್ತದೆ.
ಒಂದು ಹಿಂಡಿನಲ್ಲಿ ಯಾವ್ದಾದ್ರು ಒಂದು ಕಟ್ಟಿ
ಅದು ಯಾವ ಆನೆ ಒಂದು ಆ ಒಂದು ಹಿಂಡು ಎಲ್ಲಿ ಸಂಚಾರ ಮಾಡ್ತಾ ಇದೆ ಅಂತೇಳಿ ರೇಡಿಯೋ ಕಾಲರ್ ಬೆಲ್ಟ್ ಅಂತ ಬರ್ತದೆ.
ಈ ಭಾಗದಲ್ಲಿ ಬಂದಂತ ಆನೆಗೆ ಯಾರಾದ್ರೂ ಅಳವಡಿಸ ಅಳವಡಿಸೋ ಪ್ರಯತ್ನ ಮಾಡಿದಾರ ಸರ್?
ಮಾಡಿದ ಅದನ್ನ ಅದು ಈಗ ನಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಉನ್ನತ ಮಟ್ಟದ ಅಧಿಕಾರಿಗಳು ಮುಂದಿನ ಕ್ರಮ ಕೈಗೊಳ್ಳೋದಕ್ಕೆ ಅದಕ್ಕೆ ಯೋಜನೆಯನ್ನು ನಿರೂಪಿಸ್ತಾ ಇದ್ದಾರೆ.
ಈ ಭಾಗದ ರೈತರಿಗೆ ಯಾವ ತರ ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕು ಅಂತ ನೀವು ಹೇಳಕ್ ಇಷ್ಟಪಡ್ತೀರಿ?
ತಾವು ತಮ್ಮ ಬೆಳೆದ ಆಹಾರವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನೀವು ಕಾಡಾನೆಗಳನ್ನ ನೀವು ಅದನ್ನ ಪ್ರತಿವಿಧಿ ವಿರೋಧಿಸ್ತೀರಿ. ಆದ್ರೆ ಅವು ಕಾಡಾನೆಗಳಿಗೂ ಕೂಡ ಆಹಾರದ ಅಭಾವದಿಂದ ಬರ್ತವೆ. ನಾವು ಒಂದು ಅದಕ್ಕೆ ಆ ಸಹಬಾಳ್ವೆಯೊಂದಿಗೆ ಪ್ರಾಣಿಗಳು ಬೇಕು, ಮನುಷ್ಯನು ಬದುಕು ಅನ್ನೋ ರೀತಿಯಲ್ಲಿ ಬದುಕಿದ್ರೆ ಏನು ತೊಂದರೆ ಇಲ್ಲ. ನಮ್ಮ ಭಾಗದಲ್ಲಿ ಕಡಿಮೆ. ನಮ್ಮ ಬನ್ನೇರುಘಟ್ಟ ಮತ್ತು ಬಂಡೀಪುರ ಮತ್ತೆ ಸಕಲೇಶ್ಪುರ ಆ ಕೊಡಗು ಭಾಗದಲ್ಲಿ ಆನೆಯ ಹಾವಳಿ ಮತ್ತು ಆನೆ ದಾಳಿಯನ್ನು ನೋಡಿದ್ರೆ ನಮ್ಮ ಭಾಗದಲ್ಲಿ ಶೇಕಡ ಒಂದು ಪರ್ಸೆಂಟ್ ಕೂಡ ಇಲ್ಲ.
ರೈತರು ಟ್ರೆಂಚ್ ಹೊಡೆದ್ ಕೊಡಿ ಅಂತ ಹೇಳಿ ಒಂದು ತಮ್ಮ ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ ಮತ್ತು ಒಕ್ಕೊರಳ ಅರ್ಜಿಗಳೆಲ್ಲ ಸಲ್ಲಿಸ್ತಾ ಇದ್ದಾರೆ. ಇದು ಯಾವ ತರ ಸಾಧ್ಯ, ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋಂಥ ಒಂದು ಪ್ರಶ್ನೆ.
ಈಗ ಇತ್ತೀಚಿನಿಗೆ ಒಂದು ನಾನು ಕೇಳ್ಪಟ್ಟಂಗೆ ಮತ್ತೆ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಲಿ ಚರ್ಚಿಸಿದ್ದೇವೆ. ಒಂದು ಯೋಜನೆ ಮುಖಾಂತರ ಆ ರೈತರ ಜಮೀನುಗಳಿಗೆ ಕಾಡಾನೆಗಳು ಹೋಗದ ರೀತಿಯಲ್ಲಿ ಟ್ರೆಂಚ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಸಬ್ಸಿಡಿ ಅಂದ್ರೆ ರೈತರು ಕೂಡ ಅದ್ರ ಶೇರ್ ಮಾಡಿ, ಅರಣ್ಯ ಇಲಾಖೆನೂ ಕೂಡ ಶೇರ್ ಮಾಡಿ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಕಚೇರಿಗೂ ಕೂಡ ಹಲವಾರು ಅರ್ಜಿಗಳು ಬಂದಿದೆ.
ಹಾ ಹಾ
ಅದ್ರ ಬಗ್ಗೆ ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಲಿ ನಾನು ಚರ್ಚೆ ಮಾಡಿ ಅವರ ಮಾರ್ಗದರ್ಶನ ಪಡೆದು ಮುಂದೆ.
ಅಲ್ಲಿಯವರೆಗೆ ನಮ್ಮ ಈ ಜಮೀನನ್ನು ರಕ್ಷಣೆ ಮಾಡಕ್ಕೆ ಒಂದು ಬಲ್ಬ್ ಅಳವಡಿಸ್ಕೋಬೇಕು ಅಂತ ಕೇಳ್ ಕೇಳ್ಬರ್ತದೆ. ಈ ತರ ಬಲ್ಪ್ ಇಂದ ಏನ್ ಲಾಭ ಮತ್ತೆ ಯಾವ ತರ ಮುನ್ನೆಚ್ಚರಿಕೆ ಕ್ರಮ ವಹಿಸಬಹುದು?
ಬಲ್ಪಿನಿಂದ ಏನು ಲಾಭ ಇಲ್ಲ. ಒಂದು ಪ್ರಾಣಿಗಳಿಗೆ ಪ್ರಕಾಶಮಾನವಾದ ಬೆಳಕನ್ನ ರಾತ್ರಿ ಸಮಯದಲ್ಲಿ ಕಂಡಾಗ ಅದರಿಂದ ಸ್ವಲ್ಪ ಅವು ದೂರ ಹೋಗ್ತಕ್ಕಂಥ ಚಾನ್ಸಸ್ ಇರ್ತವೆ.
ಹೋಗದೆ ಇರಬಹುದು,
ಹಾ ಅದು ಕೆಲವೊಂದು ಬಲ್ಬ್ ಹತ್ರನೇ ಪಾಸ್ ಆಗಿದ್ದು ಇದೆ, ಹೇಳಲಿಕ್ಕೆ ಬರುವುದಿಲ್ಲ.
ಹೋಗೋದೇ ಇಲ್ಲ ಅಂತ ಹೇಳಕ್ ಬರೋದಿಲ್ಲ.
ನೂರಕ್ಕೆ ಎಪ್ಪತ್ತು ಭಾಗ ದೂರ ಹೋಗ್ತವೆ, ಇನ್ನೊಂದು ಮೂವತ್ತು ಭಾಗ ಅವು ರೂಢಿಯಾಗಿರ್ತಕ್ಕಂಥ ಆನೆಗಳಾಗಿದ್ರೆ ಬಲ್ಪಿನ ಪಕ್ಕದಲ್ಲೇ ಹೋಗ್ತವೆ, ಬೆಂಕಿಯ ಪಕ್ಕದಲ್ಲೇ ಹೋಗ್ತವೆ.
I B S ಬೇಲಿಯಿಂದ ಏನಾದ್ರು ಲಾಭ ಆಗ್ಬೋದಾ ಸರ್?
ಆಗುತ್ತೆ, I B S ಬೇಗಿಂದ ಆಗುತ್ತೆ. ಅದಕ್ಕೆ ಸ್ವಲ್ಪ ಶಾಕ್ ಆದಂಗೆ ಆಗ್ತದೆ, ಅದರಿಂದ ಅದು ಎಚ್ಚರಗೊಂಡು ಹಿಂದೆ ಹೋಗುವಂತ ಚಾನ್ಸಸ್ ಹೆಚ್ಚಾಗಿರ್ತದೆ.
ಆನೆ ಬಂದಾಗ ಯುವಕರು, ಮಕ್ಕಳು ಈ ಫೋಟೋ ತೆಗೆಸ್ಕೊಳಕ್ಕೆ ಓಡೋಡ್ ಹೋಗ್ತಾ ಇರ್ತಾರೆ. ಇದು ಈ ಇಲಾಖೆ ವತಿಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ದಯಮಾಡಿ ನಾನು ಎಲ್ಲಾ ಸಾರ್ವಜನಿಕರು ಮತ್ತು ರೈತ ಬಾಂಧವರು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಾಡಾನೆಗಳಾಗ್ಲಿ, ಕಾಡು ಎನಿ ಯಾವುದೇ ಕಾಡ ಪ್ರಾಣಿಗಳಾಗ್ಲಿ ಅವು ಗೋಚರಿಸಿದಾಗ ದಯಮಾಡಿ ಅದಕ್ಕೆ ನೀವು ಫೋಟೋಗ್ರಫಿ ಮಾಡೋದಾಗ್ಲಿ, ನಿಮ್ಮ ಒಂದು ವಿಡಿಯೋ ಮಾಡೋದಾಗ್ಲಿ, ಸೆಲ್ಫಿ ತೊಗೊಳೋದಾಗ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ಅದು ಅನಾಹುತಗಳಿಗೆ ಕಾರಣವಾಗ್ತವೆ. ನೀವು ಕೂಡ ಮಾಧ್ಯಮಗಳಲ್ಲಿ ಪ್ರತಿದಿನ ನೋಡ್ತಾ ಇದ್ದೀರಿ, ಅಲ್ಲಿ ಹೀಗಾಯ್ತು ಇಲ್ಲಿ ಹೀಗಾಯ್ತು, ಸೆಲ್ಫಿ ವಿಚಾರಕ್ಕೆ ಹೋಗಿ ಪ್ರಾಣಿಗಳನ್ನೇ ಕಳ್ಕೊಂಡಿದ್ದಾರೆ. ಹೋಗ್ಬೇಡಿ, ದಯಮಾಡಿ ನಮ್ಮ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡಿ. ಅರಣ್ಯ ಇಲಾಖೆ ಈಗ ಒಂದು ಹತ್ತು ನಿಮಿಷದಲ್ಲೇ ನಿಮಗೆ ಸ್ಪಂದನೆ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿ ಟೆಕ್ನಾಲಜಿ ಮುಂದುವರೆದಿದೆ. ಒನ್ ನೈನ್ ಟೂ ಸಿಕ್ಸ್ ಇದೆ. ಈಗ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಯಾವುದೇ ಒಂದು ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮಾಹಿತಿ ಕೊಟ್ಟರು ಕೂಡ ಸ್ಪಂದನೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಈ ಕಾರ್ಯಾಚರಣೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ?
ಆ ಕಳೆದ ವರ್ಷಕ್ಕೆ ನಾವು ಹೋಲಿಕೆ ಮಾಡಿ ನೋಡಿದಲ್ಲಿ ಕಳೆದ ವರ್ಷ ಒಂದು ತಿಂಗಳ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ವಿ. ಅಂದ್ರೆ ನಮಗೆ ಅಷ್ಟು ಆನೆಗಳ ಬಗ್ಗೆ ಮತ್ತೆ ಕಳೆದ ವರ್ಷ ಬಂದಿರತಕ್ಕಂಥ ಆನೆಗಳು ಕೂಡ ಹಾಗೆ ಇದ್ವು, ಬಹಳ ಅಗ್ರೆಸಿವ್ ಆಗಿದ್ವು. ನಾವು ಅದನ್ನು ಪ್ರತಿವಿರೋಧ ಮಾಡ್ದಂಗೆ ನಮ್ಮನ್ನ ಬದಲಾಯಿಸಿ ಬೇರೆ ಬೇರೆ ಕಡೆ ಎಲ್ಲ ನುಗ್ಗಿ ನಮ್ಮನ್ನ ಒಂದು ತಿಂಗಳು ಇಡೀ ಬ್ಯಾಡ್ನಾಳು, ಚೋಡ್ನಾಳು, ಗೊಬ್ಬರದೊಂಡ ಮುಂತಾದ ಎಲ್ಲಾ ಭಾಗಗಳನ್ನು ರೌಂಡ್ ಹಾಕಿದ್ವು. ಆದ್ರೆ ಈ ವರ್ಷ ಬಂದಿರತಕ್ಕಂಥ ಆನೆಗಳು ಸ್ವಲ್ಪ ಆ ಹಾನಿ ಮಾಡಿದ್ರು ಕೂಡ ಅಗ್ರೆಸಿವ್ ಆಗಿಲ್ಲ, ವಿರೋಧ ವ್ಯಕ್ತಪಡಿಸಲಿಲ್ಲ.
ಹಾನಿ ಮಾಡಿದ್ರು
ನಮ್ಮ ಮೇಲಧಿಕಾರಿಗಳು ನಿರ್ದೇಶನವನ್ನ ತುಂಬಾ ಚೆನ್ನಾಗಿ ಕೊಟ್ಟರು ನಮಗೆ. ಅವರೇ ಕೂಡ ಮುಕ್ಕಾಮು ಹೂಡಿದ್ರಿಂದ, ಅವರೇ ಸ್ಥಳದಲ್ಲಿದ್ದು ಅರಣ್ಯದಲ್ಲೇ ಇದ್ದು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರಿಂದ ನಾವು ಕೇವಲ ಒಂದು ವಾರದಲ್ಲಿ ದೋಣಂದೂರು ಮೂಲೆಯಿಂದ ಹಿಡಿದು ಸೀದಾ ಮಲೆಶಂಕರದವರೆಗೆ ನಾವು ನಿರಂತರವಾಗಿ ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಕಾಡಾನೆಯನ್ನು ತಗೊಂಡೋಗಿ ಅಲ್ಲಿ ಮುಟ್ಟಿಸ್ಲಿಕ್ಕೆ ಯಶಸ್ವಿ ಆದ್ವಿ.
ಈ ಕಡೆಯಾದ ಒಂದು ಪ್ರಶ್ನೆ, ಈ ಬೋರ್ಡ್ ತಾವು ಹಾಕಿದ್ದೀರಿ, ಈ ಬೋರ್ಡ್ ಹಾಕಿದ ಎಷ್ಟು ಸರಿ ಸುಮಾರು ದೂರ ಆ ಕಡೆ ಮತ್ತು ಈ ಕಡೆ ಈ ಆನೆ ಇರುತ್ತೆ ಅನ್ನುವಂತ ಶಂಕೆ ವಹಿಸ್ಬೇಕು ರಸ್ತೆಯಲ್ಲಿ ಹೋಗುವಂತ?
ಅದು ಈಗ ನಾವು ಇಲ್ಲಿ ಬೋರ್ಡ್ ಹಾಕಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಇದರಿಂದ ಮೇಲ್ಭಾಗದಲ್ಲಿ ಆನೆಗಳ ಸಂಚಾರ ಹೆಚ್ಚಿದೆ ಅಂತ, ಅಂದ್ರೆ ರೋಡ್ ಅನ್ನ ಅವು ಕ್ರಾಸ್ ಮಾಡ್ತವೆ ಅಂತ. ಇದ್ರ ಹಿಂಭಾಗದಲ್ಲಿ ರೋಡ್ ಅನ್ನ ಕ್ರಾಸ್ ಮಾಡಿದ್ದ ನಮಗೆ ಕುರುಹುಗಳಿಲ್ಲ, ದಾಖಲೆ ಇಲ್ಲ.
ಇಲ್ಲಿಂದ ನೀವು ಜಾಗ್ರತೆ ವಹಿಸಿ.
ಇಲ್ಲಿಂದ ಇಲ್ಲಿಂದ ರೋಡ್ ಕ್ರಾಸ್ ಮಾಡಿರ್ತಕ್ಕಂಥ ದಾಖಲೆಗಳಿದಾವೆ. ಅಂದ್ರೆ ತುಂಬಾ ಹಿಂದೆ ದಾಖಲೆಗಳನ್ನು ಇದಾವೆ ನಮ್ಮಲ್ಲಿ. ಆದ್ರಿಂದ ಇನ್ನು ಮುಂದೆ ಹೋಗುವಾಗ ನೀವು ವಾಹನ ಚಲಾವಣೆ ಮಾಡುವಾಗ ಆನೆಗಳ ಸಂಚಾರ ಇರ್ತದೆ, ಸ್ವಲ್ಪ ಎಚ್ಚರಿಕೆಯಿಂದ ವಾಹನ ಚಲಾವಣೆ ಮಾಡಿ ಅಂತೇಳಿ.
ಈ ಆನೆ ಬಂದಾಗ ಸಾರ್ವಜನಿಕರು ವಲಯದಿಂದ ಅರಣ್ಯಾಧಿಕಾರಿಗಳ ಬೇಜವಾಬ್ದಾರಿತನ ಮಾಡ್ತಾರೆ, ಸರಿ ಕೆಲಸ ಮಾಡ್ತಾ ಇಲ್ಲ ಅಂತಾರೆ, ಅಂತವ್ರಿಗೆ ನೀವ್ ಏನು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಅದು ಈಗ ಒಂದು ಒಳ್ಳೆ ಕೆಲಸ ಮಾಡುವಾಗ ಒಬ್ರು ಅಲ್ಲ ಇಬ್ರು ಅದರಲ್ಲಿ ಏನಾದ್ರೂ ಒಂದು ಸಣ್ಣ ತಪ್ಪುಗಳನ್ನು ಹುಡುಕೋದು ಸಹಜ. ನಾವು ಕೂಡ ಮನುಷ್ಯರೇ, ನಮ್ಮಿಂದನೂ ಕೂಡ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಆಗ್ತವೆ. ಅವನ್ನ ತಿದ್ಕೊಂಡು ನಾವು ಆದಷ್ಟು ಎಚ್ಚರ ವಹಿಸಿ ಜನ ಅನುಕೂಲ ಆಗೋ ರೀತಿಯಲ್ಲೇ ನಾವು ಆನೆಗಳನ್ನ ಓಡಿಸ್ತಿದ್ದೇವೆ ಹೊರತು ರಾತ್ರಿ ಹಗಲು ನಾವು ಅವರಿಗೆ ತೊಂದರೆ ಆಗ್ಲಿ ಅಂತ ನಾವು ಏನ್ ಮಾಡ್ಲಿಕ್ಕೆ ಬರಲ್ಲ. ಆದ್ರೆ ಈ ಸಲ ಬಂದಿರತಕ್ಕಂಥ ಆನೆಗಳಲ್ಲಿ ಗುಂಪು ಗುಂಪಾಗಿ ಒಂದೇ ವಾರದಲ್ಲಿ ಎರಡು ಮೂರು ಗುಂಪುಗಳು ಬಂದಿದ್ರಿಂದ ನಮಗೆ ಕನ್ಫ್ಯೂಸ್ ಆಯ್ತು.
ಒಟ್ಟೆಷ್ಟಾನೆ ಬಂದು ಹೋಗಿರ್ಬೋದು ಸರ್?
ಈಗ ಫಸ್ಟಿಗೆ ಮೂರಾನೆ ಬಂದಿತ್ತು. ಮೂರಾನೆನ ನಾವು ಒಂದು ಹಂತದಲ್ಲಿ ನಾವು ಮಲಶಂಕರಕ್ಕೆ ಮುಟ್ಟಿಸಿದ್ವಿ. ಎರಡನೇ ಹಂತದಲ್ಲಿ ನಮಗೆ ಕಾಡಲ್ಲೇ ಇರ್ತಕ್ಕಂಥ ಇನ್ನೂ ಒಂದು ಐದು ಆನೆಗಳು ಗೋಚರಿಸ್ತಿರ್ಲಿಲ್ಲ. ಆದ್ರೆ ಅದು ಅದೇ ದಿನ ರಾತ್ರಿ ನಮಗೆ ಅದು ಮತ್ತೆ ಫಸಲನ್ನ ಹಾಳು ಮಾಡ್ಲಿಕ್ಕೆ ಬಂದಾಗ ವಿತಿನ್ ಹದಿನೈದು ನಿಮಿಷದಲ್ಲಿ ಆ ಸ್ಥಳಕ್ಕೆ ಹೋದಾಗ ಆನೆಗಳಿರೋದನ್ನ ದೃಢೀಕರಿಸಿಕೊಂಡು ಅವತ್ತಿನ ಬೆಳಗಿನ ಜಾವನೇ ನಾವು ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿ ಅವತ್ತಿನ ಸಂಜೆನೆ ನಾವು ಆ ಆನೆಗಳನ್ನ ಹಿಮ್ಮೆಟ್ಟಿಸೋದಕ್ಕೆ ಯಶಸ್ವಿ ಆದ್ವಿ. ಒಟ್ಟು ಒಟ್ಟು ನಮಗೇನು ಎಂಟು ಕಾಡಾನೆಗಳನ್ನ ಈ ವರ್ಷದಲ್ಲಿ ನಾವು ಮಲಶಂಕರಕ್ಕೆ ಮಾಡಿದ್ವಿ.
ಒಟ್ಟು ಕಠಿಣ ಪರಿಶ್ರಮ ಹಾಗೂ ಜನರ ಕಾಳಜಿ ಇಟ್ಕೊಂಡು ನಿಮ್ಮ ಅರಣ್ಯ ಅಧಿಕಾರಿಗಳು, ನಿಮ್ಮ ಈ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು ಸಹಕರಿಸಿದ್ರಿ. ನಮ್ಮ ಮಲೆನಾಡ ಕನ್ನಡಿಗ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಚಾನಲ್ ನಮ್ಮ ಮಾಧ್ಯಮದ ವತಿಯಿಂದ ಮತ್ತೆ ಈ ಭಾಗದ ಎಲ್ಲಾ ರೈತರ ವತಿಯಿಂದ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ವಿ. ನೀವು ಮಾಡಿದಂತ ಈ ಕೆಲಸ ನಿಮಗೆ ಯಶಸ್ಸು ನೀಡಲಿ, ಆ ಆನೆಗಳು ಮತ್ತೊಮ್ಮೆ ಮರುಕಳಿಸದೆ ಬರದೇ ಇರಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಕಡೆಯದಾಗಿ ನಾವು ಬದುಕಬೇಕು, ಪ್ರಾಣಿಗಳಿಗೂ ಬದುಕಬೇಕು, ಪರಿಸರನೂ ಇರಬೇಕು ಅನ್ನೋದೇ ನಮ್ಮ ಮುಖ್ಯ ಧ್ಯೇಯ ಆಗಿರ್ತದೆ. ಪರಿಸರ ಇದ್ದರೆ ಮನುಕುಲ ಉಳಿಯುತ್ತೆ ಅನ್ನೋದೇ ನನ್ನ ಉದ್ದೇಶ.
ಪ್ರಿಯ ವೀಕ್ಷಕರೇ, ಇದೀಗ ರವಿಕುಮಾರ್ ಸರ್ ಅವರ ಮಾತನ್ನು ತಾವು ಕೇಳಿದ್ರಿ. ನಾವೆಲ್ಲರೂ ಒಟ್ಟಾಗಿ ಬಂದ ಆನೆಗಳು ಬಂದಾಗ ಎಲ್ಲರೂ ಒಟ್ಟಾಗಿ ಪರಿಶ್ರಮಿಸಬೇಕು, ಯಾವುದೇ ಕಾರಣಕ್ಕೂ ಆತಂಕ ಒಳಗಾಗ್ಬಿಡಿ ಅನ್ನುವಂತ ಒಂದು ಭರವಸೆ ಮಾತು ಹೇಳಿದ್ದಾರೆ. ಈ ಒಂದಿಗೆ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸರ್ ಧನ್ಯವಾದ ಸರ್.
ಧನ್ಯವಾದ.